ವಿರಾಮದ ನಂತರ ನ್ಯೂಸ್ ಅಟ್ ಫೋರ್ಗೆ ಸ್ವಾಗತ. ತುಂಗಾ ಎಡದಂಡೆಯ ನಾಲೆಯ ಐದನೇ ಉಪಕಾಲುವೆ ಅಚ್ಚುಕಟ್ಟು ಪ್ರದೇಶದ ರೈತರು ತೀವ್ರ ಸಂಕಷ್ಟದಲ್ಲಿದ್ದಾರೆ. ಜಲಾಶಯದಲ್ಲಿ ನೀರು ಸಂಗ್ರಹ ಕಡಿಮೆ ಇರುವ ಕಾರಣ ಪ್ರತಿ ವರ್ಷದಂತೆ ಹತ್ತು ದಿನ ನೀರು ಹರಿಸುವ ಬದಲು ಏಳು ದಿನ ಮಾತ್ರ ನೀರು ಹರಿಸುವುದಾಗಿ ವೇಳಾಪಟ್ಟಿ ಪ್ರಕಟಿಸಲಾಗಿದೆ. ಆದರೆ ನಾಲೆಯಲ್ಲಿ ಹೂಳು, ಕಸ ತುಂಬಿರುವುದರಿಂದ ನೀರು ಹರಿಯುವುದು ಕಷ್ಟವಾಗಿದೆ. ಕಳೆದ ಐದು ವರ್ಷದಿಂದ ಈ ಉಪಕಾಲುವೆಯಲ್ಲಿ ಹೂಳು ತೆಗೆಯುವ ಕೆಲಸ ನಡೆದೇ ಇಲ್ಲ ಎಂದು ರೈತರು ಆರೋಪಿಸುತ್ತಾರೆ. ಇದೇ ಮಾರ್ಚ್ ಇಪ್ಪತ್ಮೂರರಿಂದ ನಾಲೆಗೆ ನೀರು ಹರಿಸಲಾಗುತ್ತದೆ. ಅಷ್ಟರೊಳಗೆ ಹೂಳು ತೆಗೆಯದಿದ್ದರೆ ಈ ಬಾರಿ ರೈತರು ಬದುಕುವುದು ಕಷ್ಟವಾಗಿದೆ. ಈ ಕುರಿತಂತೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಡೆಸಿರುವ ವಾಕ್ಥ್ರೂ ಇಲ್ಲಿದೆ.
ತುಂಗಾ ನದಿ shivamogga ತಾಲೂಕು, bhadravathi ತಾಲೂಕು ಸೇರಿದಂತೆ ಈ ಸುತ್ತಮುತ್ತಲಿನ ಸಾವಿರಾರು ಎಕರೆಗಳಿಗೆ ನೀರನ್ನು ಒದಗಿಸ್ತಕ್ಕಂಥ ಒಂದು ಜೀವನಾಡಿ ನದಿ. ಈ ತುಂಗಾ ನದಿಯಿಂದ ಹರಿತಕ್ಕಂಥ ನೀರು ಲಕ್ಷಾಂತರ ರೈತರ ಬಾಳನ್ನು ಬೆಳಕು ಮಾಡಿದೆ. ಅವರ ಮನೆಯಲ್ಲಿ ದೀಪವನ್ನು ಹಚ್ಚಲಿಕ್ಕೆ ಅದು ಕಾರಣ ಆಗಿದೆ. ತುಂಗಾ ನದಿ ಆ ಅಣೆಕಟ್ಟೆಯನ್ನು ಕಟ್ಟಿದರೆ ಮೊದಲು ತುಂಗಾ ಅಣೆಕಟ್ಟು ಅಂತ ಇತ್ತು, ನಂತರ ತುಂಗಾ ಮೇಲ್ದಂಡೆ ಅಣೆಕಟ್ಟು ಅಂತ ಮಾಡಿ ಇನ್ನಷ್ಟು ಹೆಚ್ಚು ನೀರಾವರಿ ಪ್ರದೇಶಗಳನ್ನು ಈ ವ್ಯಾಪ್ತಿಗೆ ತಂದರು. ಹಾಗಾಗಿ ನೂರಾರು ಎಕರೆ ಕಾಲುವೆಗಳು, ಉಪಕಾಲುವೆಗಳನ್ನು ಈ ಅಣೆಕಟ್ಟೆ ವ್ಯಾಪ್ತಿಯಲ್ಲಿ, ಅಚ್ಚುಕಟ್ಟು ಪ್ರದೇಶದ ವ್ಯಾಪ್ತಿಯಲ್ಲಿ ಮಾಡಲಾಗಿದೆ. ಆದರೆ ಸಮಸ್ಯೆ ಏನಂದರೆ, ತುಂಗಾ ನದಿಯಿಂದ ಕೇವಲ ಒಂದು ಎಂಟು ಹತ್ತು ಕಿಲೋಮೀಟರ್ ದೂರ ಇರತಕ್ಕಂಥ ಒಂದು ಜಾಗದಲ್ಲಿ ಏನು ಎಂಟು ಉಪಕಾಲುವೆಗಳಿದ್ದಾವೆ, ಅದರಲ್ಲಿ ಐದನೇ ಉಪಕಾಲುವೆ ಏನಿದೆ ಆ ಉಪಕಾಲುವೆನಲ್ಲಿ ನೀರೇ ಹರಿತಾ ಇಲ್ಲ. ಈ ಐದನೇ ಉಪಕಾಲುವೆ ಈ ತುಂಗಾ ನದಿ ಈ ನಾಲೆಯ ವ್ಯಾಪ್ತಿನಲ್ಲಿ ಭಾಳ ಜಾಸ್ತಿ ವ್ಯಾಪ್ತಿ ಇರ್ತಕ್ಕಂಥ ಒಂದು ನಾಲೆ ಇದು. ಆದರೆ ಈ ನಾಲೆನಲ್ಲಿ ಕೊನೆಯವರೆಗೂ ನೀರೇ ಹರಿಯೋದಿಲ್ಲ. ಯಾಕೆಂದರೆ ಈ ನಾಲೆನನ್ನು ನಾಲೆಯಲ್ಲಿ ಹೂಳನ್ನು ತೆಗೆಯುವಂಥದ್ದಾಗಲಿ, ಕಸವನ್ನು ತೆಗೆಯುವಂಥದ್ದಾಗಲಿ ಆ ಕೆಲಸವನ್ನು ಕಾಡ ಆಗಲಿ, ನೀರಾವರಿ ಇಲಾಖೆ ಆಗಲಿ ಮಾಡೇ ಇಲ್ಲ ಅನ್ನೋದು ಇಲ್ಲಿನ ರೈತರ ಭಾಳ ದೊಡ್ಡ ಅಸಮಾಧಾನ ಆಗಿದೆ. ಇದ್ರ ಬಗ್ಗೆ ಅವರು ಪ್ರಯತ್ನ ಮಾಡಿಲ್ಲ ಅಂತಲ್ಲ, ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ ನಿರಂತರವಾಗಿ ಪ್ರಯತ್ನ ಮಾಡ್ತಾನೆ ಬಂದಿದ್ದಾರೆ. ಹಾಗಾಗಿ ನಮ್ಮ ಜೊತೆ ರೈತರಿದ್ದಾರೆ. ನಿಜವಾದ ಸಮಸ್ಯೆ ಏನು ಅಂತ ಕೇಳೋಣ. ನೀರು ಬಳಕೆದಾರರ ಸಂಘದ ಅಧ್ಯಕ್ಷರ ಸದಸ್ಯರಾದಂಥ ಶಶಿಧರ್ ಅವರಿದ್ದಾರೆ. ಶಶಿಧರ್ ಅವರೇ, ಇಲ್ಲಿ ಏನು ಸಮಸ್ಯೆ, ಏನಾಗಿದೆ ಅಂತೇಳಿ
ಸರ್, ಇಲ್ಲಿ ಸಮ್ ನಿಜವಾದ ಸಮಸ್ಯೆ ಇರೋದು ಈ ಸಬ್ ಚಾನಲ್ಗೆ ಐದನೇ ಟ್ಯೂಬಲ್ಲಿ ಭಾಳ ಹಾಯುವರಿ ಇದೆ. ಇದು ನೋಡಿ ಸರ್, ಇದು ಒಂದೂವರೆಯಿಂದ ಎರಡು ಅಡಿ ನೀರು ಓಳ್ ಕೂತಿದೆ ಸರ್. ಇದು ಎರಡು ಎರಡು ಅಡಿ ಅಲ್ಲಿಂದ ಟ್ಯೂಬಿಂದನೂ ಅಷ್ಟೇ ಅಲ್ಲಿ ಬಂತು ಅಂದರೆ ನೀರು ಈ ಥರ ಬರ್ಬೇಕು ತಾನೆ, ಹಿಂಗೆ ಹತ್ತಿ ನಿಧಾನಕ್ಕೆ ಬರ್ಬೇಕು ಸರ್. ಇದು ಇಲ್ಲಿಂದ ಒಂದೂವರೆ ಕಿಲೋಮೀಟ್ರು ಕಾಲುವೆ ನೀರು ಆಯವರಿ ಇದೆ. ಒಬ್ಬರು ರೈತ ಒಬ್ಬರು ರೇ ಒಬ್ಬರಾದ್ಮೇಲೆ ಒಬ್ಬರು ರೈತರು ಹಾಯ್ಸ್ಕೊಬೇಕು ಸರ್. ಸಮಾಧಾನದಿಂದ ಹಾಯ್ಸ್ಕೊಂತಿದ್ವಿ ಇಷ್ಟು ದಿವಸ. ಈಗ ಫುಲ್ ಹೋಳ್ ತುಂಬಿರೋದ್ರಿಂದ ಈ ಸತಿ ಒಂದು ನೂರೈವತ್ತು ಎಕರೆ ನೀರೇ ಆದಿಲ್ಲ ಸರ್. ಹಂಗಾಗಿ ಭಾಳ ಎಲ್ಲ ಒಣಗೋಗಿದೆ ಸರ್, ಭಾಳ ಹಾಳಾಗಿದೆ. ಹಂಗಾಗಿ ಎಲ್ಲ ಕಣ್ಣೀರು ಹಾಕ್ತಾರೆ ಸರ್ ರೈತರೆಲ್ಲ, ನೀರು ಆಯವರಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಸ್ವಲ್ಪ ಏನಾರ ಮಾಡಿ ಗೌರ್ಮೆಂಟಿಂದ ಕಾಡೋದಿಂದ ಏನಾರ ಅನುದಾನ ಸಿಕ್ಕರೆ ಒಂದು ಸ್ವಲ್ಪ ಕಾಲೇಜ್ ಸೋಸ್ಬೇಕು ಅಂತ ಹೇಳಿದ್ವಿ. ಅವರು ಅಡ್ಮಿನಿಸ್ಟ್ರೇಟರ್ ಹೇಳ್ತಾರೆ, ಇಲ್ಲ ನಮ್ಮಲ್ಲಿ ಯಾವುದೂ ಅನುದಾನ ಬಂದಿಲ್ಲ ಗೌರ್ಮೆಂಟಿಂದ ಅಂತಾರೆ. ಆಮೇಲೆ ನೀರಾವರಿ ಇಲಾಖೆಗೆ ಇದು ಮಾಡಿದ್ವಿ, ಅವರು ಅನುದಾನ ಬಂದಿಲ್ಲ ಅಂತೇಳಿ ಎ ಡಬ್ಲ್ಯೂ ಡಿಗೆ ನಾವು ಹೋಗಿ ಮನವಿ ಸಲ್ಲಿಸ್ತೀವಿ, ಅವರು ಬಂದು ನೋಡೋಕ್ಕೆ ರೆಡಿ ಇಲ್ಲ. ಅವರು ಜೀಪ್ ಹಾಕೊಂಡು ಇಲ್ಲೇ ಹೋಗ್ತಾರೆ, ಬನ್ನಿರಿ ಸರ್ ನೋಡ್ಬರ್ರಿ, ಕಾಲುವೆಗಳು ಎಂಟು ಕಾಲುವೆಯನ್ನು ನೋಡ್ಕೊಂಡು ಹೋಗ್ರಿ, ಐದನೇ ಕಾಲುವೆ ನೋಡ್ಬರ್ರಿ ಅಂದರೆ ಅವ್ರು ಬರ್ತಾನೆ ಇಲ್ಲ. ಅವರು ನಾವು ಹೋಗಿ ಸರ್, ಹೌದು, ಕಾಡಕ್ಕೆ ಹೋಗಿದ್ದೀವಿ, ಕಾಡಕ್ಕೆ ಹೋಗಿದ್ದೀವಿ, ಎಲ್ಲ ಮಾಡಿದ್ದೀವಿ.
ನೀವು ನೀವು ಹೋಗಿದ್ರಾ ಕಾಡಾ ಆಫೀಸ್ಗೆ ಇಂಜಿನಿಯರ್ ಭೇಟಿ ಮಾಡಕ್ಕೆ ಹೋಗಿದ್ರಾ?
ಬರಲಿ, ಈಗ ಬೇರೆ ಅಧ್ಯಕ್ಷರು ಬರ್ತಾರೆ, ಬಂದ ತಕ್ಷಣ ರಿಪೇರಿ ಏನಿಲ್ಲ ಸರ್, ಅನುದಾನನೇ ಇಲ್ಲ, ಒಂದು ರೂಪಾಯಿ ಇಲ್ಲ. ನಾವೇ ಮುಚ್ಚ ಅಂತ ಪರಿಸ್ಥಿತಿ ಬಂದ್ಬಿಡಿತಪ್ಪ, ನಮಗೆ ಕಾರಿಗೆ ಪೆಟ್ರೋಲ್ ಹಾಕೋಕ್ಕಿಲ್ಲ ಅಂತಾರೆ ಅವರು ಇಂಜಿನಿಯರ್ಗಳು, ಅವರು ಅಲ್ಲಿ ಅಡ್ಮಿನಿಸ್ಟ್ರೇಷನ್.
ಈ ಈ ಈ ನಾಲೆ ಏನು ಐದನೇ ಉಪನಾಲೆ ಹೇಳ್ತಿದ್ದೀರಿ, ಇದು ಎಷ್ಟು ಉದ್ದ ಐತೆ ಮತ್ತು ಎಷ್ಟು ಎಕರೆಗೆ ಐತೆ, ಮತ್ತು ಇದು ರಿಪ ಈ ಒಂದು ಹೂಳು ಎತ್ತಬೇಕು ಅಂತಂದರೆ ಒಂದು ಒಂದು ಸರಿ ಎಷ್ಟು ದುಡ್ಡು ಹೋಗುತ್ತೆ
ಹಾಂ ಸರ್, ಇದು ಸುಮಾರು ಸರ್, ಇದು ಹೂಳೆತ್ಬೇಕಂದ್ರೆ ಸು ಕಮ್ಮಿ ಅಂದರೆ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಬೇಕಾಗುತ್ತೆ ಸರ್ ಒಂದು ಸರ್ತಿಗೆ. ಇದು ಒಂದೂವರೆ ಕಿಲೋಮೀಟ್ರ್ ದೂರ ಇದೆ ಇಲ್ಲಿಂದ, ಚಾನಲ್ ಟ್ಯೂಬಿಂದ ಒಂದೂವರೆ ಕಿಲೋಮೀಟ್ರ್ ದೂರ ಇದೆ. ತುಂಗಾ ತುಂಗಾ ನಾಲೆಯಿಂದ ಒಂದು ಎರಡು ಕಿಲೋಮೀಟ್ರ್ ದೂರ ಇರೋ ಒಂದು ಉಪನಾಲೆ ಇದು. ಇಲ್ಲಿಗೆ ನಮಗೆ ಐದನೇ ಟ್ಯೂಬ್ ಕೊಟ್ಟಿದ್ದಾರೆ. ಇದಕ್ಕೆ ಒಂಬೈನೂರು ಎಕರೆ, ಹೆಚ್ಚು ಕಮ್ಮಿ ಒಂಬೈನೂರು ಎಕರೆ ಹಾಯ್ವರಿ ಇದೆ ಸರ್. ಈ ಒಂದು ಒಂದು ಎಕರೆಗೆ ಸುಮಾರು ಆರುನೂರೈವತ್ತು ರೂಪಾಯಿ ಕಂದಾಯ ತಗೊಳ್ತಾರೆ ನಮ್ಮ ನೀರು ಬಳಕೆದಾರ ಸಂಘದವರು.
ಹಾಂ, ಐದು ಲಕ್ಷದ ಎಂಬತ್ತೈದು ಐದು ಆರು ಲಕ್ಷ ರೂಪಾಯಿ ಆಯಿತು.
ಸುಮಾರು ಒಂದು ನಾಲ್ಕೈದು ಲಕ್ಷ ರೂಪಾಯಿ ಅವರಿಗೆ ಕಂದಾಯ ಗೌರ್ಮೆಂಟಿಗೆ ಹೋಗುತ್ತೆ ಸರ್ ವರ್ಷ ವರ್ಷ. ಆದರೆ ಅದನ್ನು ಬಳಸ್ಕೊಳಕ್ಕೆ ನಮಗೆ ನೀರು ಬಳಕೆದಾರ ಸಂಘದಿಂದ ಅವ್ರಿಗೆ ಸಹ ಇದಿಲ್ಲ, ಬಳಸ್ಕೊಳಂಗಿಲ್ಲ ನಾವು. ಅದನ್ನು ಗೌರ್ಮೆಂಟಿಂದ ಅನುದಾನ ಸಿಗಬೇಕು, ನಾವು ಕೆಲಸ ಮಾಡಬೇಕು. ಆದರೂ ಸತ ಏನು ಮಾಡೋಕ್ಕಾಗ್ತಾನೆ ಇಲ್ಲ ಸರ್. ಅವರು ಆ ಥರ ಹೇಳ್ತಾರೆ, ಕಾಡದಾರ ಈ ಥರ ಹೇಳ್ತಾರೆ, ಎ ಡಬ್ಲ್ಯೂ ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಈಗ ನಿನ್ನೆನೂ ಸತ ಮನವಿ ಮಾ ಮನವಿ ಮಾಡಿದ್ವಿ ಸರ್, ಬಂದು ನೋಡ್ಕೊಂಡೋಗ್ರಿ, ಒಂದು ಸ್ವಲ್ಪ ಅನುದಾನ ಕೊಟ್ಟರೆ ಯಾರು ಸೇರ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನಮ್ಮ ಹತ್ರ ಅನುದಾನ ಇಲ್ಲ ಅಂತ ಎ ಡಬ್ಲ್ಯೂ ಸತ ಮಾತಾಡಿದ್ದಾರೆ ಸರ್ ನಿನ್ನೆ. ಹ್ಞೂ ಸರ್.
ಈಗ ಈ ಈ ನಾಲೆನಲ್ಲಿ ಕ್ಲೀನ್ ಮಾಡಿ ಹೂಳು ತೆಗೆದು ಸಿಲ್ಕ್ ತೆಗೆದು ಅಂದಾಜು ಎಷ್ಟು ದಿನ ಆಯ್ತು, ಎಷ್ಟು ವರ್ಷ ಆಯ್ತು?
ಸರ್, ಈಗ ಐದು ವರ್ಷದಿಂದ ನಾವೇ ರೈತರುಗಳು ಸೇರಿಕೊಂಡು ನಾವೇ ಸ್ವತಃ ನಿಮ್ಮ ಮನೆಯಿಂದ ನೀನು ಬರಪ್ಪ, ನಮ್ಮ ಮನೆಯಿಂದ ನಾನು ಬರಪ್ಪ ಅಂತ ಕೆಲವು ಬರದೇ ಇರೋರು ಒಂದಿಷ್ಟು ಹಣ ಕೊಟ್ಟು ಯಾರು ಕೂಲಿ ಆಳುಗಳನ್ನು ಕಳಿಸ್ತಾರೆ. ನಾವೇ ಸೇರಿಕೊಂಡು ಈಗ ಇದನ್ನು ಕ್ಲೀನ್ ಮಾಡ್ತಾ ಇದ್ವಿ ಸರ್ ಇಷ್ಟು ವರ್ಷ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಈಗ ಐದು ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್. ಐದು ವರ್ಷದಿಂದ ಇವತ್ತುವರೆಗೂ ಅಧಿಕಾರಿಗಳು ನಾವು ಮಾಡಿದ್ದು ಕೆಲಸಕ್ಕೆ ದುಡ್ಡು ಇಡ್ಸ್ಕೊಂಡು ತಿಂದ್ಕೊಂಡು ಮಜವಾಗಿ ಅಲ್ಲಿ ಎ ಸಿ ರೂಮ್ ಒಳಗೆ ಕೂತ್ಕೊಂಡಿದ್ದಾರೆ ವಿನಾ ಯಾರು ಬಂದು ರೈತರು ಕಷ್ಟ ಸುಖ ನೋಡ್ತಾ ಇಲ್ಲ ಸರ್. ದಯವಿಟ್ಟು ಇದನ್ನು ಕ್ಲೀನ್ ಮಾಡಿಸಿ ಈ ಸರಿ ಮಾಡಿಸ್ಕೊಡ್ಬೇಕು. ಯಾಕೆಂದರೆ ಮುಂಚೆ ಎಲ್ಲ ಹತ್ತು ದಿವಸ ನೀರು ಬಿಡ್ತಿದ್ರು, ಈಗ ಏಳು ದಿವಸ ನೀರು ಬಿಡೋದ್ರಿಂದ ನಮ್ಮ ಹೊಲಗಳ ಗದ್ದೆಗಳಿಗೆ ನೀರು ಹಾಸ್ಕೊಳೋದೇ ನಮಗೆ ಕಷ್ಟ ಆಗಿದೆ. ಈ ಹೂಳನ್ನು ನಮ್ಮ ಕೈಯಲ್ಲಿ ತೆಗಿಯೋಕ್ಕಾಗಲ್ಲ. ಇಷ್ಟು ವರ್ಷ ನಾವು the tax ಕಟ್ಟಿದ್ದೀವಿ, ಐದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಆಗುತ್ತೆ ಸರ್ ಟ್ಯಾಕ್ಸು ಒಂದು ವರ್ಷಕ್ಕೆ. ಆರುನೂ ಆರುನೂರೈವತ್ತು ರೂಪಾಯಿ ಪ್ರತಿ ಎಕರೆ ಹಂಗೆ ಒಂಬೈನೂರು ಎಕರೆಗೆ ಟ್ಯಾಕ್ಸ್ ಕಟ್ತೀವಿ. ಐದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಟ್ಯಾಕ್ಸ್ ಆಗುತ್ತೆ. ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ವರ್ಷ ವರ್ಷ ಖರ್ಚು ಮಾಡೋ ಯೋಗ್ಯತೆ ಇಲ್ಲ ಸರ್ ಇವರಿಗೆ. ಮಾಡಿಸಿ ಮಾಡೋದಿಲ್ಲ, ಗಂಟು ಹೊಡ್ಕೊಂಡು ತಿನ್ಕೊಂಡು ಎ ಸಿ ರೂಮಲ್ಲಿ ಫ್ಯಾನ್ ಸಂಬಳ ತೊಗೊಂಡು ಆರಾಮಾಗಿ ಅವ್ರ ಹೆಂಡ್ರು ಮಕ್ಳು ಕ ಜೊತೆಗೆ ತಿರುಗ್ತಾರೆ. ಇಲ್ಲಿ ರೈತರು ರಾತ್ರಿ ಹಗಲು ಬಿ ನೀರಿಗೋಸ್ಕರ ಸಾಯೋವಂಥ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಬಂದಿದೆ. ಇನ್ಮೇಲಾದರೂ ಹಾಗೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಚಾನಲನ್ನು ಸರಿ ಮಾಡಿಸ್ಕೊಳ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ, ಎಚ್ಚರ ಅಂತ ಹೇಳ್ತಿದ್ದೀವಿ ಸರ್.
ಈ ಉಪನಾಲೆನಲ್ಲಿ ನೋಡಿ ನೀವು, ಇಲ್ಲಿ ಬರೀಲಿ, ಇಲ್ಲಿ ಈ ಉಪನಾಲೆನಲ್ಲಿ ಎಷ್ಟು ಗರಿಗಳು ಬಿದ್ದಿದ್ದಾವೆ, ಹೂಳು ಬಿದ್ದಿದೆ, ಕಾಯಿ ಬಿದ್ದಿದೆ. ಹಾಂ, ಇವನ್ನೆಲ್ಲ ಇವನ್ನೆಲ್ಲ ತೆಗಿಯೋದ ತೆಗೆದ್ರೆ ಇಲ್ಲಿ ರೈತರಿಗೆ ಎಷ್ಟು ಅನುಕೂಲ ಆಗುತ್ತೆ ಹೇಳಿ?
ತುಂಬ ಅನುಕೂಲ ಆಗುತ್ತೆ ಸರ್. ಇದನ್ನು ತೆಗೆದ್ರೆ ಸರಾಗವಾಗಿ ನೀರು ಹೋಗುತ್ತೆ, ವೇಸ್ಟ್ ಆಗಲ್ಲ, ಸೀದಾ ಜಮೀನುಗಳಿಗೆ ನೀರು ಹೋಗುತ್ತೆ. ಅದು ತುಂಬ ಅನುಕೂಲ ಆಗುತ್ತೆ ಸರ್ ಅದರಿಂದ. ಅದು ತೆಗಿಲಿಲ್ಲ ಇಲ್ಲ ತೆಗಿಲಿಲ್ಲ ಅಂತ ಅಂದರೆ ಜಾಸ್ತಿ ವೇಸ್ಟಾಗಿ ಹಳ್ಳಕ್ಕೆ ಹೋಗಿ ಒಳಗೆ ಹೋಗ್ಬಿಡುತ್ತೆ.
ಆ ಗಲಾಟೆಗಳು ಸರ್, ಹಗಲು ರಾತ್ರಿ ಕಾಯ್ಬೇಕು ಸರ್ ನೀರು.
ಹಾಂ ಸರ್,
ಸರ್ ನಿಜ ಹೇಳ್ಬೇಕಂದ್ರೆ ಈ ಒಂದು ಬೆಂಕಿ ಬಟ್ಟಲದ್ದು ಇಷ್ಟು ಇಷ್ಟು ನೀರು ಒಬ್ರಿಗೆ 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 ಬಿಟ್ಕೊಂಡು ಹಾಯ್ಸ್ಕೊಂತೀವಿ ಸರ್.
ಇಂಪಾರ್ಟೆಂಟೇ. ಹಾಂ,
ಒಂದು ಹಾಳೆ ಇಲ್ಲ ಸರ್ ನೀರು, ಅಷ್ಟು ತೊಂದರೆ. ಅಂತಂದ್ರೆ ರೈತರೆಲ್ಲ ಸಮಾಧಾನ, ನೀರೇ ಬರಲಿಲ್ಲ ಅಂದರೆ ಎಲ್ಲಿಂದ ಹಾಯ್ಸ್ಕೊಳ ಸರ್? ಒಂದೊಂದು ಎಕರೆ ಸಣ್ಣ ರೈತರು ಎಲ್ಲರೂ ಇದ್ದಾರೆ ಸರ್, ದೊಡ್ಡ ರೈತರು, ಸಣ್ಣ ರೈತರು, ಸಣ್ಣ ಗಿಡಗಳು ಇದಾವೆ ಸರ್. ಅವಕ್ಕೆ ನೀರು ಕೊಡಲಿದ್ರೆ ಸತ್ತೇ ಹೋಗ್ತವೆ. ದೊಡ್ಡ ಬರೇ ಬಿಡ್ರಿ.
ಈಗ ಈಗ ಈ ಸರಿ ನೀರು ಬಿಡಬೇಕು ಅಂತಂದರೆ, ಕ್ಲೀನ್ ಮಾಡ್ಬೇಕು ಅಂದರೆ ಎಷ್ಟು ದಿವಸದೊಳಗೆ ಕ್ಲೀನ್ ಮಾಡಬೇಕು? ನೀರು ಯಾವತ್ತು ಯಾವತ್ತು ಬಿಡ್ತೇವೆ ಅಂತ ಹೇಳ್ಯಾರ
ಸರ್? ನಾಳೆ ಇಪ್ಪತ್ತೆರಡು ಇಪ್ಪತ್ತ್ಮೂರಿಂದ ಈ ತಿಂಗಳಲ್ಲಿ ಬಿಡ್ತಾ ಇದ್ದಾರೆ.
ಹಾಂ
ಈ ಅಷ್ಟರೊಳಗಡೆ ಅವರೆಲ್ಲ ಕ್ಲೀನ್ ಮಾಡಿದ್ರೆ ಅಟ್ಲೀಸ್ಟ್ ನಾವು ನಮ್ಮಂಥ ಬಡ ರೈತರು, ಸಣ್ಣ ರೈತರು ನಾವು ಸ್ವಲ್ಪ ಏನೋ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ,
ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ.
ಎಷ್ಟಿದೆ ನಿಮ್ದು, ಎಷ್ಟಿದೆ ಜಮೀನು ಹೇಳ್ರಿ.
ಈಗ ಆಲ್ರೆಡಿ ನಮ್ಮದು ಬರೀ ಹದಿನೈದು ಗುಂಟೆ ಜಮೀನಿದೆ ಸರ್.
ಹ್ಞೂ
ನಮಗೆ ಪದೇ ಪದೇ ವರ್ಷ ವರ್ಷ ನಾವೆಲ್ಲ ಸೇರಿಕೊಂಡು ಆಳೆಗಾಡು ಸೇರಿಕೊಂಡು ಕ್ಲೀನ್ ಮಾಡ್ಕೊತಾ ಇದೀವಿ. ಯಾವಾಗಲೂ ಬರೀ ಇದೇ ಅದನ್ನ ಆಗ್ತಾಯಿದೆ. ಈ ಸತಿ ಬೇಸಿಗೆ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ನಮಗೆ ಏನು ಮಾಡ್ಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಕಾಡಾದರಿಗೂ ಕಂಪ್ಲೇಂಟ್ ಮಾಡಿದ್ವಿ, ಪಿ ಡಬ್ಲ್ಯೂ ಕಂಪ್ಲೇಂಟ್ ಮಾಡಿದ್ವಿ, ತುಂಗಾ ಇಂಜ ಇಂಜಿನಿಯರ್ಗೂ ಕಂಪ್ಲೇಂಟ್ ಮಾಡಿದ್ವಿ. ಯಾರು ಬಂದು ನೋಡ್ತಾ ಇಲ್ಲ. ನಮ್ಮ ಬರೋದೇ ಸಣ್ಣ, ನಾವು ಅತೀ ಸಣ್ಣ ರೈತರು, ನಾವು ಅತೀ ಸಣ್ಣ ರೈತರು. ನಾವು ಈ ದೊಡ್ಡವ್ರ ಹತ್ರ ಹೊಡೆದಾಡೋಕೆ ನಮ್ಗೆ ಆಗ್ತಾಯಿಲ್ಲ. ತುಂಬ ಕಷ್ಟಪಡ್ತಾಯಿದ್ದೀವಿ ಸರ್ ನಾವು. ದಯವಿಟ್ಟು ನಮಗೆ ಅನುಕೂಲ ಮಾಡಿಕೊಡ್ಬೇಕು.
ಸರ್, ಇಲ್ಲಿ ನೀರು ಬಂದರೆ ದೊಡ್ಡ ದೊಡ್ಡವರೇ ಎರಡೆರಡು ದಿವಸ ಮೂರು ಮೂರು ದಿವಸ ನೀರು ಬಿಡ್ಕೊಂತಾರೆ.
ಹಾಂ ಹ್ಞೂ
ನಾವು ಸಣ್ಣ ರೈತರುಗಳು ನೀರು ಬಿಡ್ಕೊಳಕ್ಕೆ ಆಗೋದಿಲ್ಲ.
ಹ್ಞೂ
ಹಾಗಾಗಿ ನಮಗೆ ದೊಡ್ಡ ಸಮಸ್ಯೆ. ಈಗ ನೀರು ಸರಿಯಾದ ರೀತಿಯಿಂದ ಬರೋದ್ರಿಂದ ರೈತರುಗಳಿಗೆ ಅನುಕೂಲ ಆಗತ್ತೆ.
ಎಲ್ಲರಿಗೂ ಸಮಾಧಾನದಾಗ.
ಎಲ್ಲರೂ ಸಮಾಧಾನದಿಂದ ಹಾಯಿಸ್ಕೋಬೇಕು ಅಂದರೆ ಕಾಲುವೆ ಸಂಪೂರ್ಣವಾಗಿ ಕ್ಲೀನ್ ಇರಬೇಕು. ಈ ಅಧಿಕಾರಿಗಳು ನೋಡಿದ್ರೆ ಈ ರೀತಿ ಸರಿಯಾದ ರೀತಿಯ ಕ್ರಮ ತೊಗೊತಿಲ್ಲ. ಏನೋ ಒಂದು ನಿಮ್ಮ ಮೀಡಿಯಾದವರು ಇರೋದ್ರಿಂದ ನಮಗೆ ಅನುಕೂಲ ಹೊರತು ದೇ ಯಾವುದೇ ಕಾರಣಕ್ಕೂ ಅವ್ರನ್ನ ನಾವು ಅವ್ರನ್ನ ಟ್ರ್ಯಾಕ್ ಮಾಡೋಕ್ಕಾಗ್ತಿಲ್ಲ. ನೀವು ಮೀಡಿಯಾದವರೇ ಸರಿಯಾದ ರೀತಿಯ ಕ್ರಮ ತೊಗೊಬೇಕು ಸರ್ ಇದಕ್ಕೆ.
ಇಲ್ಲ, ನಿಮ್ಮ ಅಹವಾಲನ್ನು ಅವರಿಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತೀವಿ. ರೈತರ ಇಲ್ಲಿ ವೀಕ್ಷಕರ, ನಾನು ನಿಮಗೆ ಹೇಳೋಕೆ ಹೊರಟಿದ್ದೇನೆ ಅಂದರೆ, ಇಲ್ಲಿ ತೂಬೇನಿದೆ, ಈ ತೂಬು ಐದನೇ ಉಪಕಾಲುವೆ. ಇಲ್ಲಿಂದ ನೀರು ಹರಿದ್ಕೊಂಡು ಬಂದು ಇಲ್ಲಿಗೆ ಬಂದು ಮತ್ತೆ ಎರಡು ದಿಕ್ಕಿನಲ್ಲಿ ನೀರು ಹರಿಬೇಕಿಲ್ಲ. ಈ ಕಡೆನೂ ಮೇಲೂ ಹೋಗ್ಬೇಕು, ಮತ್ತು ನೀರು ಕೆಳಗೂ ಹೋಗ್ಬೇಕು. ಅಂದರೆ ಸರಿಸುಮಾರು ಎಂಟುನೂರಿಂದ ಒಂದು ಸಾವಿರ ಎಕರೆಗೆ ಇಲ್ಲಿಂದ ನೀರು ಹರಿಬೇಕಾಗಿದೆ. ಆದರೆ ಈ ಈ ಕಾಲುವೆ ಉಪಕಾಲುವಿನಲ್ಲಿ ನೀರು ಹರಿಲಿಕ್ಕೆ ಆಗ್ತಾನೆ ಇಲ್ಲ. ಅಲ್ಲಿ ಕಸ ತುಂಬ್ಕೊಂಡಿದೆ, ಹೂಳು ತುಂಬ್ಕೊಂಡಿದೆ, ಇದು ಎತ್ತುವಂಥ ಕೆಲಸ ಆಗಬೇಕಾಗಿದೆ. ಮತ್ತು ಈಗ ರೈತರು ಸಹ ಹೇಳ್ದಂಗೆ ಇದನ್ನು ಎತ್ತಲಿಕ್ಕೆ ಒಂದು ನಲ್ವತ್ತರಿಂದ ಒಂದು ಅರವತ್ತು ಸಾವಿರ ರೂಪಾಯಿ ಖರ್ಚು ಬರ್ಬೋದು. ಅಂದರೆ ಈ ಕಾಲುವೆಯನ್ನು ಕ್ಲೀನ್ ಮಾಡಲಿಕ್ಕೆ. ಆದರೆ ಈ ಕಾಲುವೆಯ ಅಚ್ಚುಕಟ್ಟಿನಲ್ಲಿರ್ತಕ್ಕಂಥ ರೈತರಿಂದ ಸಂಗ್ರಹವಾಗುವಂಥ ಹಣ ಸರಿಸುಮಾರು ಒಂದು ಐದರಿಂದ ಆರು ಲಕ್ಷ. ಐದರಿಂದ ಆರು ಲಕ್ಷ ಹಣವನ್ನು ಈ ಉಪಕಾಲುವೆ ವ್ಯಾಪ್ತಿನಲ್ಲಿ ಸರ್ ಸರ್ಕಾರ ಸಂಗ್ರಹ ಮಾಡಿ ಕೇವಲ ಒಂದು ಐವತ್ತರವತ್ತು ಸಾವಿರ ರೂಪಾಯಿಯನ್ನು ಯಾಕೆ ಈ ಕಾಲುವೆಯನ್ನು ವೆಚ್ಚ ಕಾಲುವೆಯನ್ನು ಕ್ಲೀನ್ ಮಾಡಲಿಕ್ಕೆ ವೆಚ್ಚ ಮಾಡ್ತಾರೆ? ಇಲ್ಲಿ ನೋಡಿ, ಇಲ್ಲಿ ಮುಂದೆ ಇಲ್ಲಿ ಇಲ್ಲಿ ನೀರು ಹರಿಬೇಕು ಅಂತಂದರೆ ಮುಂದೆ ಹೆಂಗೆ ಹರಿಯುತ್ತೆ? ಇದಾದರೆ ಒಂದು ಸ್ವಲ್ಪ ಪರವಾಗಿಲ್ಲ, ಇಲ್ಲಿ ಬರೀ ತೆಂಗಿನ ಹೆಡೆಗಳು ಬಿದ್ದವೆ. ಆದರೆ ಇನ್ನೂ ಮುಂದಕ್ಕೆ ಹೋಗ್ಬಿಟ್ರೆ ಅಲ್ಲಿ ಮುಚ್ಚೆ ಹೋಗ್ಬಿಟ್ಟಿದೆ ಕಾಲುವೆ ಪೂರ್ತಿ, ಕಾಲುವೆ ಪೂರ್ತಿ ಮುಚ್ಚೆ ಹೋಗಿದೆ ಮುಂದೋದ್ರೆ. ಅಲ್ಲಿ ಕಾಲುವೆನ ತೆಗೆದು ನೀರು ಸರಾಗವಾಗಿ ಹರಿಯಾಗಿ ಮಾಡಿದರೆ ಇಲ್ಲಿ ಇರ್ತಕ್ಕಂಥ ಒಂದು ಎಂಟುನೂರು ಸಾವಿರ ಎಕರೆ ಇರ್ತಕ್ಕಂಥ ಸಣ್ಣ ಸಣ್ಣ ರೈತರು, ಹದಿನೈದು ಗುಂಟೆಯಿಂದ ಹಿಡಿದು ಒಂದು ಎಕರೆ ಎರಡು ಎಕರೆ ಇರ್ತಕ್ಕಂಥ ರೈತರು ಸಹ ದೊಡ್ಡ ಸಂಖ್ಯೆಯಲ್ಲಿ ಈ ಉಪನಾಲೆ ವ್ಯಾಪ್ತಿಯಲ್ಲಿದ್ದಾರೆ. ಹಾಗಾಗಿ ಈ ರೈತರಿಗೆ ನೀರು ಸರಾಗವಾಗಿ ಸಿಗಬೇಕು ಅಂತಂದರೆ, ಅವ್ರ ರೈತರು ಆರಾಮಾಗಿ ನೆಮ್ಮದಿಯಿಂದ ಬೆಳಿಬೇಕು ಅಂತಂದರೆ, ರೈತರೇ ದೇಶದ ಬೆನ್ನೆಲುಬು ಅಂತ ಹೇಳ್ತಕ್ಕಂಥ ಸರ್ಕಾರಗಳು, ಅಧಿಕಾರಿಗಳು ಕನಿಷ್ಠ ಇಷ್ಟಾದರೂ ಮಾಡಲಿ, ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಇಲ್ಲಿ ಇವರಿಂದನೇ ತಗೊಳ್ತಕ್ಕಂಥ ಐದಾರು ಲಕ್ಷ ರೂಪಾಯಿನಲ್ಲಿ ಒಂದು ಮೂವತ್ತು ನಲ್ವತ್ತು ಸಾವಿರ ಐವತ್ತು ಸಾವಿರ ಖರ್ಚು ಮಾಡಿ ಈ ನಾಲೆಯನ್ನು ಕ್ಲೀನ್ ಮಾಡಿಕೊಟ್ರೆ ಅವ್ರಿಗೆ ನಿಜವಾಗ್ಲೂ ನೀರು ಹರಿಯುತ್ತೆ ಮತ್ತು ರೈತರು ನೆಮ್ಮದಿಯಿಂದ ಕಾಣ್ತಾರೆ ಮತ್ತು ಅವರು ನೆನೆಸ್ಕೋತಾರೆ. ರೈತರು ಯಾರು ಆ ಕೆಲಸವನ್ನು ಮಾಡ್ತಾರೋ ನಿಜವಾಗ್ಲೂ ಅವ್ರು ನೆನೆಸ್ಕೋತಾರೆ. ಈಗ ಚುನಾವಣೆ ಅದು ಇದು ಅಂತ ಕಾರಣ ಹೇಳಿದೇನೆ, ಇಪ್ಪತ್ತ್ಮೂರನೇ ತಾರೀಕಿಗೆ ನೀರು ಬಿಡ್ತಾರೆ. ಅಷ್ಟರೊಳಗೆ ಇದನ್ನೇನಾದರೂ ಕ್ಲೀನ್ ಮಾಡಿದರೆ ಆ ರೈತರು ನಿಮಗೆ ಬಂದು ಜಯಘೋಷ ಹಾಕ್ತಾರೆ, ನಿಮ್ಮ ಜೊತೆಗಿರ್ತಾರೆ. ಈ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಭಾಳ ಮುಖ್ಯವಾಗಿ, ಏನು ಜನಪ್ರತಿನಿಧಿಗಳು ಏನೂ ಮಾಡಲಿಕ್ಕಾಗಲ್ಲ ಅನ್ಸುತ್ತೆ. ಈಗ ಅಧಿಕಾರಿಗಳು ಬಂದು ವಿಸಿಟ್ ಮಾಡಿ ಏನು ಮಾಡ್ಬೇಕಂತ ನೋಡಿ ಇಪ್ಪತ್ತ್ಮೂರನೇ ತಾರೀಕೊಳಗೆ ಇವರಿಗೆ ಕ್ಲೀನ್ ಮಾಡಿಕೊಳ್ಳಿ. ಈ ನಾಲೆಯಲ್ಲಿ ಸಮಾಧಾನ, ನಾಲೆಯಲ್ಲಿ ಸರಾಗವಾಗಿ ನೀರು ಹರಿಬೇಕು, ರೈತರು ಸಮಾಧಾನದ ನೀರು ಹರಿಸ್ಬೇಕು. ಅದಕ್ಕೆ ಏನು ಮಾಡಬೇಕು ಸರ್ಕಾರ ಮಾಡಲಿ, ಅಧಿಕಾರಿಗಳು ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಇದು ಇಡೀ ರೈತರ ಒತ್ತಾಯ ಆಗಿದೆ. ಗಾಜನೂರು ಈ ವ್ಯಾಪ್ತಿಯಲ್ಲಿ ಗಾಜನೂರು, ಹೊನ್ನಾಪುರ, ಹೊಸಳ್ಳಿ ಈ ಗ್ರಾಮಗಳ ವ್ಯಾಪ್ತಿಯ ರೈತರ ಒತ್ತಾಯ ಆಗಿದೆ. ಸರ್ಕಾರ ಮತ್ತು ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಗಮನ ಹರಿಸಬೇಕು ಅಂತೇಳಿ. ಡ್ಯಾಮ್ನಲ್ಲಿ ನೀರಿದೆ, ನೀರು ರೈತರಿಗೆ ಸಿಗಬೇಕಾಗಿದೆ ಅಷ್ಟೇ, ಈ ಕ್ರಮವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಿದ್ವಿ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆಗೆ Honnali Chandrashekar, Kannada medium twenty four seven.
ಪ್ರಧಾನಿ ಮೋದಿ shivamogga ಕ್ಕೆ ಬಂದು ಹೋದರು ಎಂಬುದು ಬಿಟ್ಟರೆ ನಗರದ ಜನತೆಗೆ ಲಾಭ ಆಗಲಿಲ್ಲ ಎಂದು ಕೆಪಿಸಿಸಿ ವಕ್ತಾರ ಆಯನೂರ್ ವಾಗ್ದಾಳಿ ನಡೆಸಿದರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾರ್ಮಿಕ ಸಮಸ್ಯೆ ಬಗೆಹರಿಸಲಿಲ್ಲ, bhadravathi ವಿಐಎಸ್ಎಲ್ ಪುನರಾರಂಭಿಸುವುದಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಆಶ್ವಾಸನೆ ಕೊಟ್ಟಿದ್ದಾರೆ ಎಂದು ಸಂಸದರು ಹೇಳಿದ್ದು ಬಿಟ್ಟರೆ ಏನಾದರೂ ಪ್ರಕ್ರಿಯೆ ಆರಂಭವಾಗಿದೆಯಾ ಎಂದು ಪ್ರಶ್ನಿಸಿದರು. ಕಳೆದ ಚುನಾವಣೆಯಲ್ಲಿ ಅಡಿಕೆ ಸಂಶೋಧನಾ ಕೇಂದ್ರ ಆರಂಭಿಸುವುದಾಗಿ ಅಮಿತ್ ಶಾ ಭರವಸೆ ಕೊಟ್ಟಿದ್ರು. ಏನಾದರೂ ಆರಂಭಿಸಿದ್ರಾ? ಮಲೆನಾಡಿನ ಲಕ್ಷಾಂತರ ಕುಟುಂಬ ಅಡಕೆ ನಂಬಿಕೊಂಡು ಜೀವನ ನಡೆಸುತ್ತಿದೆ, ಆ ಬಗ್ಗೆ ಮಾತನಾಡಿಲ್ಲ. ಬಿಸಿಲು ಬೆಂಕಿ ಅಂತಾಗಿದೆ, ಬರಗಾಲದ ಛಾಯೆ ಮಲೆನಾಡಿನಲ್ಲಿ ದಟ್ಟವಾಗಿದೆ, ಅನುದಾನದ ಬಗ್ಗೆ ಮಾತನಾಡಿಲ್ಲ ಎಂದು ವಾಗ್ದಾಳಿ ನಡೆಸಿದ್ರು.
ನಮ್ಮ ನಗರಕ್ಕೆ ಗೌರವಾನ್ವಿತರಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಬಂದು ಹೋಗಿದ್ದಾರೆ. ನಮ್ಮ ಜಿಲ್ಲೆಗೆ ಅಷ್ಟೇ ಲಾಭ, ಅವರು ಬಂದು ಹೋದರು ಅನ್ನೋ ಒಂದು ಲಾಭವನ್ನು ಬಿಟ್ಟರೆ ಯಾವುದೇ ರೀತಿಯ ಲಾಭ shivamogga ಜಿಲ್ಲೆಯ ಜನತೆಗೆ ಸಿಗಲಿಲ್ಲ. ಇಲ್ಲಿಯ ಸಮಸ್ಯೆಗಳು ಹಲವಾರಿದ್ದವು, ಅವುಗಳನ್ನು ಕುರಿತು ಮಾತನಾಡಲೇ ಇಲ್ಲ. ಕೇವಲ ಕಾಂಗ್ರೆಸ್ ಪಕ್ಷವನ್ನು ಟೀಕೆಗೆ ಮಾತ್ರ ಸೀಮಿತವಾಗಿ ಇಡೀ ಸಭೆಯನ್ನು ನಡೆಸಿಕೊಂಡು ಹೋದರು. ನಮ್ಮ ಜಿಲ್ಲೆಯಲ್ಲಿ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ವಿ ಎಸ್ ಎಲ್ನ ಸಮಸ್ಯೆ ಇತ್ತು, ಅದು ಕೇಂದ್ರ ಸರ್ಕಾರದ ಅಂಗಳದಲ್ಲಿದೆ.
ಎಂ ಪಿ ರಾಘವೇಂದ್ರ ಅವರು ಹೇಳಿದರು ಈಗ ಒಂದು ತಿಂಗಳ ಕೆಳಗೆ. ಅಮಿತ್ ಶಾರವರು ಪತ್ರವನ್ನು ಬರೆದಿದ್ದಾರೆ ಪ್ರಾರಂಭ ಮಾಡೋದ್ರ ಬಗ್ಗೆ. ಪ್ರಾರಂಭ ಏನಾಗಲಿಲ್ಲ. ಅಮಿತ್ ಶಾ ಹೇಳ್ತಾರೆ ಅಂದರೆ ಅದು ಆದೇಶವೇ ಆಗಬೇಕಾಗಿತ್ತು ಇವತ್ತಿನ ಪರಿಸ್ಥಿತಿಯೊಳಗೆ. ಆ ಕಾರ್ಮಿಕರ ಮೂಗಿಗೆ ತುಪ್ಪ ಹಚ್ಚುವಂಥ ಮಾತು ಅವತ್ತು ಆಡಿದ್ರು, ನಿನ್ನೆನೂ ಆಡಿದರು. ಆ ಕಾರ್ಖಾನೆಯ ಬಗ್ಗೆ ಒಂದು ಅಕ್ಷರವನ್ನು ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಾತನಾಡಲಿಲ್ಲ. ಮುಳುಗಡೆಯವರ ಸಮಸ್ಯೆ ಬಹಳ ಜ್ವಲಂತವಾಗಿದೆ. ಕಳೆದ ಹತ್ತು ವರ್ಷಗಳಿಂದ ಪ್ರಧಾನಿಯಾಗಿರ್ತಕ್ಕಂಥ ದೊಡ್ಡ ನೇತಾರರು ಬಂದಾಗ ಆ ಮುಳುಗಡೆಯ ಜನಕ್ಕೆ ಒಂದು ಬದುಕಿಗೆ ಭರವಸೆ ಬರುವಂಥ ಯಾವ ಮಾತನ್ನು ಕೂಡ ಆಡಲಿಲ್ಲ. ಕಳೆದ ಚುನಾವಣೆಯಲ್ಲಿ ಸನ್ಮಾನ್ಯ ಅಮಿತ್ ಶಾರವರು ಅಡಿಕೆ ಬೆಳೆಗಾರರ ಕುರಿತಂತೆ ಮಾತನಾಡಿ ಅವರ ಸಮಸ್ಯೆಗಳನ್ನ ಬಗೆಹರಿಸ್ತೇನೆ, ಒಂದು ಸಂಶೋಧನಾ ಕೇಂದ್ರವನ್ನು ಮಾಡ್ತೇವೆ ಅಂತ ಕಳೆದ ಚುನಾವಣೆಯಲ್ಲಿ ಭರವಸೆಯನ್ನು ಕೊಟ್ಟಿದ್ದರು. ಇದುವರೆಗೂ ಈಡೇರಿಲ್ಲ, ಸುಳ್ಳು ಆಶ್ವಾಸನೆ ಆಗಿ ಉಳಿದಿದೆ. ಅದರ ಬಗ್ಗೆ ಪ್ರಸ್ತಾವ ಇಲ್ಲ. ಲಕ್ಷಾಂತರ ಕುಟುಂಬಗಳು ಅಡಿಕೆ ಬೆಳೆಗಾರರಾಗಿ ಅವರ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಅಂತ ಲಕ್ಷಾಂತರ ಕುಟುಂಬಗಳ ಬಗ್ಗೆ ಒಂದು ಚಕಾರವನ್ನು ಎತ್ತಲಿಲ್ಲ. ಬರಗಾಲ ಎಲ್ಲ ಕಡೆ ತಾಂಡವಾಡ್ತಾ ಇದೆ, ಬಿಸಿಲು ಬೆಂಕಿಯಂತೆ ಉರಿತಾ ಇದೆ, ಕುಡಿಯೋ ನೀರಿನ ಸಮಸ್ಯೆಗಳಾಗಿದೆ, ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಆಗಿದೆ. ಇಡೀ ರಾಜ್ಯ ಬರಗಾಲದಿಂದ ಕೂಡಿದ್ರು. ವಿಶೇಷವಾಗಿ ಮಲೆನಾಡಂಥ ಪ್ರದೇಶದಲ್ಲಿ ಕೂಡ ಬರಗಾಲದ ಛಾಯೆ ದಟ್ಟವಾಗಿದೆ. ಈ ಬರಗಾಲ ಕುರಿತಂತೆ ಜನರ ಸಂಕಷ್ಟದ ಬಗ್ಗೆ ಒಂದೇ ಒಂದು ಅಕ್ಷರವನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಾತನಾಡಲಿಲ್ಲ. ರಾಜ್ಯಕ್ಕೆ ಕೊಡಬೇಕಾದಂಥ ತಮ್ಮ ಪಾಲಿನ ಅನುದಾನ ಬಿಡುಗಡೆಯ ಬಗ್ಗೆ ಮಾತನಾಡಲಿಲ್ಲ. ಯಾವುದೇ ಜನಪರವಾದಂಥ ನಮ್ಮ ಸಮಸ್ಯೆಗಳನ್ನ ಕುರಿತಂತೆ ಪ್ರಧಾನಮಂತ್ರಿಗಳು ಮಾತನಾಡಲಿಲ್ಲ. ಅವ್ರನ್ನ ಮಾತಾಡಬೇಕು ಅಂತ ಯಾರೂ ಕೂಡ ಕೇಳಲಿಲ್ಲ. ಸನ್ಮಾನ್ಯ ಎಂ ಪಿ ಇದ್ದರು, ಎಂ ಪಿ ಅಭ್ಯರ್ಥಿಗಳಿದ್ದರು, ಸ್ವತಃ yadiyurappa ನವರ ವೇದಿಕೆಯಲ್ಲಿದ್ದರು. ಬರಗಾಲದಿಂದ ನಮ್ಮ ರೈತರ ಬವಣೆಯನ್ನು ಗಮನಕ್ಕೆ ತರುವಂಥ ಒಂದು ಸಣ್ಣ ಕಿಂಚಿತ್ ಪ್ರಯತ್ನಕ್ಕೂ ಕೂಡ ಮಾಡಲಿಲ್ಲ. ಒಂದು ರಾಜಕೀಯ ಜಾತ್ರೆಯನ್ನು ತಮ್ಮ ಪ್ರತಿಷ್ಠೆಯ ಪ್ರದರ್ಶನವನ್ನು ಮಾಡಿ ಹೋದರೆ ಹೊರತು ಅತ್ಯಂತ ನಿರರ್ಥಕವಾದಂಥ, ಜನರ ಕಾಳಜಿ ಇಲ್ಲದೆ ಜನ ವಿರೋಧಿಯಾದಂಥ ಒಂದು ದೊಡ್ಡ ರಾಜಕೀಯ ಜಾತ್ರೆ ನಿನ್ನೆ ನಡೆದು ಹೋಗಿದೆ. ನನಗೆ ಅತ್ಯಂತ ನಿರಾಶೆ ಆಗಿದೆ. ಇದರ ಮಧ್ಯೆ ಬರೀ ಕೇವಲ ಕಾಂಗ್ರೆಸ್ಸನ್ನು ಟೀಕೆ ಮಾಡಿದರು. ಒಂದು ಹಂತದಲ್ಲಿ ಶಕ್ತಿಯ ಬಗ್ಗೆ ಬಹಳ ವ್ಯಾಖ್ಯಾನವನ್ನು ಮಾಡಿದರು. ನಾನು ದೇವಿಯ ಉಪಾಸಕ ಅಂತ ಹೇಳಿದರು. ಮಹಿಳೆಯರ ಬಗ್ಗೆ, ನಾರಿ ಶಕ್ತಿಯ ಬಗ್ಗೆ ಅಮೋಘವಾಗೇ ಮಾತನಾಡಿದ್ದಾರೆ. ಆದರೆ ಅದೇ ನಾರಿ ಶಕ್ತಿಗೆ ಅಪಮಾನ ಆಗೋ ರೀತಿಯಲ್ಲಿ ಇನ್ನು ಬಿ ಜೆ ಪಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರಪ್ಪನವರು yadiyurappa ನವರ ಬಗ್ಗೆ ಉಲ್ಲೇಖವನ್ನು ಮಾಡ್ತಾ ಅಸಹ್ಯಕರವಾಗಿ ಅಪಾರ್ಥ ಬರೋ ರೀತಿಯಲ್ಲಿ ಅಶ್ಲೀಲದ ಛಾಯೆಯನ್ನು ಹೊಂದಿರತಕ್ಕಂಥ ಮಾತನ್ನಾಡಿದರು.